ಬೇಕೇ ಬೇಕು, ಬೇಕೇ ಬೇಕು. ಶಾಸಕರಿಗೆ, ಶಾಸಕರಿಗೆ, ಕಾರ್ಮಿಕ ಸಂಘಕ್ಕೆ
ಜಯವಾಗಲಿ.
ಬೇಕೇ ಬೇಕು, ಬೇಕೇ ಬೇಕು.
ಸಾಕು, ನಿಲ್ಲಿಸಿ ನಿಮ್ಮ ಸ್ಟ್ರೈಕನ್ನು. ನನಗೆ ತಿಳಿಸಿ ಧೈರ್ಯವಾಗಿ ಮಾಡಿದಿರಲ್ಲ, ನಿಮ್ಮ ಸ್ವಂತ ಬುದ್ಧಿಯಿಂದ ಅಲ್ಲ, ಯಾವನೊಬ್ಬ ತಿಳಿಗೇಡಿ ಮಾತಿನಿಂದ. ಓಹೋ, ಎಷ್ಟು ಮುಂದುವರೆದ ರಾಮು? ಏನು ಪಾಪ ಬಡ ಬಿಕಾರಿ ಬದುಕಲಮ್ಮ ಕನಿಕರ ಬಿಟ್ಟರೆ ತಿರುಗಿ ಬಾಳು ಪ್ರವೇಶಿದ್ಯಾ? ಈ ಪಕ್ಕ ಬಳಿದ ರೆಕ್ಕೆ ಕತ್ತರಿಸಿದ್ರೆ ರೆಕ್ಕೆ ಕಿತ್ತಿಕೊಂಡು ಪೋಕಿ ಚಿತ್ರಹಿಂಸೆಯಿಂದ ನರಳಿ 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 ಪ್ರಾಣ ಬಿಡಬೇಕು.
ರೆಕ್ಕೆ ಬಂತ ಹಕ್ಕಿ ಇಷ್ಟು ಬೇಗ ಕೆತ್ತರಿಸಿ ಹಾಕುವುದು ನಿನ್ನಿಂದ ಸಾಧ್ಯವಿಲ್ಲ. ಹಿಂದೆ ನಡೆದಂತೆ ಇನ್ನು ಮುಂದೆ ನಿನ್ನ ದುಷ್ಟ ಆಟಗಳನ್ನು ನಡೆಯಲಾರದು. ಬಡ ಕಾರ್ಮಿಕರ ಆದ ಅನ್ಯಾಯವನ್ನು ಸೇದ ಬಡಿಯಲು ಬಂದ ಕಂಡಗಲಿ ರಾಮನಾಟು.
ರಾಮು, ನೀನಂದಿನಿ, ನಿನ್ನಂತ ಇದಿಗೆ ಈ ಶಾಸಕ ಸಿಂಹರಾಜ ಎದುರ ಸಾಧ್ಯವಿಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತೀನಿ ಕೇಳು, ಈ ಕೋದ ಸರ್ಪ ಕೂಡ ಸರಸ್ವಾಡಿದ್ರೆ ಅರೆಸ್ಟ್ ಮಾಡಿ ಜಾಲಿಗೆ ತಪ್ಪುತ್ತಾರೆ. ಹುಷಾರ್.
ಶಾಸಕರೇ, ಮರ್ಯಾದೆ ಕೊಟ್ಟು ಮಾತನಾಡು, ಮರ್ಯಾದೆ ತೆಗೆದುಕೊಂಡು ಮರ್ಯಾದೆಯನ್ನು ಕೊಡುವುದನ್ನು ಕಲಿತುಕೋ. ನೀನು ಮಾಡ್ತಿರುವ ಅನ್ಯಾಯಕ್ಕೆ ನಾವು ಬೇಸತ್ತು ಹೋಗಿದ್ದೇವೆ. ಮೊದಲು ನಮ್ಮ ಕಾರ್ಮಿಕರ ಹಿಂದಿನ ತಿಂಗಳ ಸಂಬಳ ಕೊಟ್ಟು ಮಾತನಾಡು. ಏ, ಇನ್ನು ಮುಂದೆ ನೀನು ಕೊಡ್ತಿರುವ ಸಂಬಳ ಇದಕ್ಕಿಂತ ಅರ್ಧ ಪಟ್ಟು ಹೆಚ್ಚಿಗೆ ಬೇಕು. ಯಾಕಂದ್ರೆ ಈ ಕನಿಷ್ಠ ಕಾಲದಲ್ಲಿ ನಾವು ಜೀವನ ಸಾಗಿಸಬೇಕಾದ್ರೆ ತುಂಬಾ ಕಷ್ಟ. ನೋಡು, ಸುಮ್ಮನೆ ನಮ್ಮ ಬೇಡಿಕೆ ಈಡೇರಿಸ್ತೀವಂತ ನಮ್ಮ ಕಾರ್ಮಿಕರ ಬಾಂಡ್ ಪೇಪರ್ಗೆ ಸಹಿ ಹಾಕಿಯೋ.
ನಾನು ಸಹಿ ಹಾಕದನ್ನು ಕೇಳೋದಕ್ಕೆ ನೀನ್ಯಾರು? ನೀನೇನು ನನ್ನ ಫ್ಯಾಕ್ಟ್ರಿ ಕಾರ್ಮಿಕನಲ್ಲ, ನಿನಗಿದೆ ನನ್ನ ಸ್ವಂತ ವ್ಯವಹಾರ ಕೇಳಕ್ಕು.
ಹಕ್ಕು ಶಾಸಕರೇ, ಹಕ್ಕು ಇಲ್ಲ, ಆದ್ರೆ ಈಗಾಗಲೇ ಹೂಡಿದ್ದೇವೆ. ಶಾಸಕರೇ, ನಾನು ಬೇರೆ ಫ್ಯಾಕ್ಟರಿ ಕಾರ್ಮಿಕನಾಗಿರಬಹುದು, ಆದರೆ ಕಾರ್ಮಿಕ ಸಂಘದ ಅಧ್ಯಕ್ಷನೆಂಬುದು ಮಾತ್ರ ಮರೆಯಬೇಡ. ಯಾವುದೇ ಫ್ಯಾಕ್ಟರಿ ಕಾರ್ಮಿಕರ ಮೇಲೆ ಅನ್ಯಾಯವಾದ್ರೆ ನ್ಯಾಯಕ್ಕಾಗಿ ಕಂಕಣ ಕಟ್ಟಿ ಹೋರಾಡುವುದೇ ನನ್ನ ಛಲ, ನನ್ನ ಕಾಯಕ.
ನಿನ್ನ ಕಾಯಕ ನೀನೇ ಮಾಡಲು ಕಾರ್ಮಿಕರ ಪರವಹಿಸಿ ಅಧ್ಯಕ್ಷ ಎಂಬ ಅಹಂಕಾರದಿಂದ ಬಂದು ಈ ನಮ್ಮ ಶಾಸಕರಿಗೆ ಅರ್ಥ ಏನದು ಮಾತು ಮಾತನಾಡಿದರೆ ಕ್ಷಣದಲ್ಲೇ ನಿನಗೆ ಮುಸ್ಸನಿಗೆ ಕಳಿಸಬೇಕಾಗುತ್ತದೆ.
ನನ್ನನ್ನು ಯಮನ ಸದನಕ್ಕೆ ಕಳಿಸುವ ನೀನು ನಿನ್ನಂತ ಕಾಳ ಸರ್ಪದ ಕೂಡ ಸರಸವಾಗಿ ಆ ನಿನ್ನ ವಿಷಯದ ಹಲ್ಲ ಕೀಳುವುದೇ ಈ ರಾಮನ ಗುರಿ.
ಗುರಿ ಸಾಧಿಸಲು ನಾಲ್ಕರ ಕಾರ್ಮಿಕರ ಕಟ್ಟಿಕೊಂಡು ನಮ್ಮಂತ ಶಾಸಕರ ಮುಂದೆ ಮಾಡುವ ನಿಮ್ಮಂತ ಬಡ ಭಿಕಾರಿಗೆ ಹೇಗೆ ನಂಜಿ ನೀರು ಕೊಡಿಸೋದು ನನಗೆ ಗೊತ್ತು. ರಮ, ಒಳ್ಳೆ ಮಾತು ಹೇಳ್ತೀನಿ ಕೇಳು. ಸುಮ್ಮನೆ ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ. ನಮ್ಮಂತವ್ರಿಗೆ ಎದುರು ಹಾಕಿಕೊಂಡು ಕೂಳಿಲ್ಲದ ಸಾಯ್ಬೇಡ ಹಂದಿಗಳೇ.
ನಮ್ಮ ಕಾರ್ಮಿಕ ಸಂಘದ ಕಾರ್ಮಿಕರ ಆಶೆಗಳನ್ನು ನೆರವೇರಿಸಿದರೆ ಸರಿ, ಇಲ್ಲದಿದ್ದರೆ ನಿಮ್ಮ ಫ್ಯಾಕ್ಟ್ರಿಗೆ ಬೀಗ ಹಾಕ್ತೇವೆ. ಅದು ಹೇಗೆ ನೀವು ಫ್ಯಾಕ್ಟ್ರಿ ನಡೆಸ್ತೀರಿ ನಾವು ನೋಡ್ತೀವಿ. ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು.
ಸಾಕು ತಡ್ರಪ್ಪ ನಿಮ್ಮ ಬೇಡಿಕೆ ಎರಸ್ತೇವೆ. ಪರಮೇಶಪ್ಪ, ಇವ್ರ ಬೇಡಿಕೆ ಈಡೇರಿಸೋದು ಬೇಡ. ಆದಷ್ಟು ದಿನ ಕೆಲಸ ನಿಲ್ಲಿಸುತ್ತಾರೆ, ನಾನು ನೋಡೇ ಬಿಡ್ತೀನಿ. ರಮ, ಈ ಪ್ರದೀಪನಿಗೆ ಎದುರಾಮಿನ ಛಲ ಸಮಯ ಬಂದಾಗ ನಾನು ಹಚ್ಚುವ ಶೇಡಿನ ಬೆಂಕಿ ನಿನ್ನ ತಂದೆ ತಾಯಿಗಳು ನಾನು ಹಚ್ಚೋ ಬೆಂಕಿಯಲ್ಲಿ ಸುಟ್ಟ ಬಸವಾದ್ರ ನೀನು ಅದೇ ರೀತಿ ನಾಶ ಆಗಲೇಬೇಕು. ಇದೇ ನನ್ನ ಹಠ.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಹೌದ್ರಿ, ಹಠ ಕಡೆಗೂ ಮುಗೀತು. ನೀವು ಕಟ್ಟ ಹೋದ್ರು ಬಿಡವಲ್ರಿ. ಹಿಡಿದ ಹಠನ ಸದಸರಿ ತಿಂದು ಕೂಡ ನಮ್ಮ ಹೊಟ್ಟಿಗತ್ತು. ಕೇಳಿ ನಡ್ರಿ, ಇಲ್ಲಿ ಮಧುಬನಕ್ ಹೋಗಿ ಒಂದ್ ನೈಂಟಿ ಮೇಲೆ ನೈಂಟಿ ಕೊಡ್ದು ಮನೆ ಹೋಗಿ ನಡ್ರಿ.
ಕಾರ್ಮಿಕರೇ, ನಾವು ಉಪವಾಸಿದ್ದರೂ ಸರಿ, ಯಾರು ಕೆಲಸಕ್ಕೆ ಹೋಗಬೇಡಿ. ಈ ಭಂಡ ಶಾಸಕರಿಗೆ ತಕ್ಕ ಪಾಠ ಕಲಿಸೋಣ. ಬನ್ನಿ, ಫ್ಯಾಕ್ಟ್ರಿಗೆ ಬೀಗ ಹಾಕೋಣ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.